Hi hello friends, good morning, welcome back to my channel. Friends ನೋಡಿರಿ, ಇವಾಗ ಬೆಳಗ್ಗೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತು ಮಂಗಳವಾರ, ಇವತ್ತು ವೋಟಿಂಗ್ ಡೇ ನೋಡಿರಿ. ಸೊ ಬೆಳಗ್ಗೆನೇ ಜಲ್ದಿ ಎದ್ದು ನೋಡಿರಿ ಎಲ್ಲ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಬೆಳಗ್ಗೆ ಸ್ನಾನ ಅದೆಲ್ಲ ಮುಗೀತು. ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೆ ನೋಡಿರಿ. ಇವತ್ತು ಹಚ್ಕೊಂಡು ನಾಳೆ ತೊಳ್ಕೊಂಡ್ರೆ ಆಯ್ತು ಅಂಥೇಳಿ. ನೋಡಿರಿ, ಇವತ್ತು ಮಂಗಳವಾರ, ಇವತ್ತು ವೋಟಿಂಗ. ಸೊ ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನೋಡೋಣಂತ. ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನೋಡಿರಿ, ಈಗ ನಾನು ಅಲ್ಲಿ ವಾಯ್ಸ್ ಓವರ್ ಯಾಕೆ ಕೊಡಕತ್ತೀನಿ ಅಂತಂದ್ರೆ ಬೆಳಗ್ಗೆ ಮಾತಾಡಿದ್ದೆ, ಅಲ್ಲಿ ಹೊರಗೆ ಸಾಂಗ್ ಹಾಕಿಬಿಟ್ಟಿದ್ರು, ಕಾಪಿರೈಟ್ ಬೀಳ್ತದೆ ಅಂತೇಳಿ ಮತ್ತೆ ಮ್ಯೂಟ್ ಮಾಡಿ ಈಗ ವಾಯ್ಸ್ ಓವರ್ ಕೊಡಕತ್ತೀನಿ ನೋಡಿರಿ. ತಲೆಗೆ ಎಣ್ಣೆ ಹಚ್ಕೊಂಡಿದ್ನಲ್ಲ, ಅದನ್ನು ಹೇಳಕತ್ತಿದ್ದೆ ನಾನು. ಇವಾಗ ಏನಾಗ್ಬಿಟ್ಟೈತೆ ಅಂತಂದ್ರೆ ಬ್ಯಾಸ್ಗೆ ಕಾಲದಾಗ ಎಣ್ಣೆ ಹಚ್ಕೊಂಡು ಜಾಸ್ತಿ ಬಿಡೋಕ್ಕೂ ಆಗಂಗಿಲ್ಲ. ತಲೆಯೆಲ್ಲ ಎಣ್ಣೆ ಇತ್ತಂತಂದ್ರೆ ಮೈಯೆಲ್ಲ ಸಿಡಿ ಸಿಡಿ ಅನಿಸ್ತದೆ ಬೇವು ಬೆವರಿಗೆ. ಸೊ ಹಂಗಾಗಿ ಜಾಸ್ತಿ ಎಣ್ಣೆ ಹಚ್ಕೊಳ್ಳೋದೇ ಕಡಿಮೆ ಆಗ್ಬಿಟ್ಟದ ನೋಡಿರಿ ಈ ಒಂದು ಬ್ಯಾಸ್ಗೆ ಕಾಲದಾಗ. ಅದಕ್ಕೆ ಇವತ್ತು ಬೆಳಗ್ಗೆನೇ ಹಚ್ಕೊಂಡೀನಿ, ತೊಳ್ಕೊಬೇಕಾಗಿತ್ತು, ತೊಳ್ಕೊಲಿಲ್ಲ. ನೋಡಿರಿ, ಎಣ್ಣೆ ಹಚ್ಕೊಂಡು ಈಗ ಬರ್ರಿ ಏನೇನೆಲ್ಲ ಆಗ್ತೈತೆ ಅಂತೇಳಿ ನೋಡೋಣ ಅಂತ. ಈಗ ನೋಡಿರಿ, ಪಲ್ಯ ಕರೆ ಆಗಲಿ, ಇಲ್ಲಾಂತಂದ್ರೆ ಸಾಯಂಕಾಲ ಏನರ ಸ್ನ್ಯಾಕ್ಸರೇ ಮಾಡಿದ್ರಾಯ್ತು ಅಂತೇಳಿ ನಾನು ಇಲ್ಲಿ ಬಟಾಣಿ ನೆನೆ ಇಡಾಕತ್ತಿದ್ದೆ. ಒಣ ಬಟಾಣಿ ಭಾಳ ಇದ್ದು ನೋಡಿರಿ ಮನ್ಯಾಗ. ಹಂಗನ ಒಂದೆರಡು ಸಲ ವಾಶ್ ಮಾಡಿ ಬಿಸಿ ನೀರೊಳಗೆ ಹಾಕಿ ನೆನೆ ಇಟ್ಬಿಟ್ವಿ ಅಂತಂದ್ರೆ ಜಲ್ದಿನೇ ನೆನೀತಾವು. ಸಾಯಂಕಾಲ ಏನರ ಮಾಡಿದ್ರಾಯ್ತು, ಇಲ್ಲ ಅಂತಂದ್ರೆ ಪಲ್ಯ ಕರೆ ಆಗ್ತದೆ ಅಂತೇಳಿ ಇಲ್ಲಿ ಹಸಿ ಅದು ಒಣ ಬಟಾಣಿನ ನೆನೆ ಇಡಾತ್ತೀನಿ ನೋಡಿರಿ. ಈ ಥರ ಬಿಸಿ ನೀರೊಳಗೆ ಹಾಕಿ ಇಟ್ಬಿಟ್ಟಂದ್ರೆ ಜಲ್ದಿನೇ ಮೆತ್ತಗಾಗ್ತಾವೆ ನೋಡಿರಿ. ಈಗ ಇದೆಲ್ಲ ನೆನೆ ಹಿಡಿದ್ರಾಗನ ಮ ಪೂಜೆದೆಲ್ಲ ಮುಗಿದಿತ್ತು. ಇವ್ರೂ ಎದ್ರು. ನೆಕ್ಸ್ಟ್ ಇವಾಗ ಓಟ್ ಹಾಕಕ್ಕೆ ಹೊಂಟೀವಿ. ಬರ್ರಿ, ನಾವು ಓಟ್ ಹಾಕಿ ಬರ್ತೀವಿ, ನೀವು ಕೂಡ ಓಟ್ ಹಾಕಿರಿ ಅಂತೇಳಿ ಅನ್ಕೋತೀನಿ. ಹೋಗೋಣಂತ ಬರ್ರಿ.
ಫ್ರೆಂಡ್ಸ್, ಇವಾಗ ನೋಡ್ರಿ ಓಟ್ ಹಾಕಕ್ಕೆ ಹೊಂಟೀವಿ. ನಾನಂತೂ ರೆಡಿಯಾಗೀನಿ, ಇವ್ರೂ ಅಲ್ಲಿ ರೆಡಿಯಾಗಿ ಕಾ ಬೈಕ್ ಕಡೆ ಹೋಗಿ ನಿಂತಾರೆ. ದಕ್ಷನೂ ರೆಡಿ ಆಗ್ಯಾಳ. ಆಕೆಗೆ ಅಲ್ಲಿ ಹೋಗಿ ಹೊರಗೆ ನಿಂದ್ರಿಸೋದೇ ಒಂದು ಕಷ್ಟ. ಬಿಸಿಲು ಆಯ್ತು ನೋಡ್ರಿ. ಜಲ್ದಿನೇ ಹೊಂಟೀವಿ. ಟೈಮ್ ಇವಾಗ ಎಂಟೂವರೆ. ಎಂಟೂವರೆಗೆ ಹೋಗಿ ಓಟ್ ಹಾಕಿ ಬಂದ್ರಾಯ್ತು ಅಂತೇಳಿ ಹೊಂಟೀವಿ ನೋಡ್ರಿ. ಸೊ ನೀವು ಕೂಡ ನಿಮ್ಮ ಒಂದು ಮತಕ್ಷೇತ್ರದೊಳಗೆ ಹೋಗಿ ಓಟ್ ಹಾಕಿರಿ ಅಂತೇಳಿ ಅನ್ಕೋತೀನಿ. ಯಾಕಂದರೆ ಈ ವ್ಲಾಗ್ ಎಲೆಕ್ಷನ್ ಅದು ಮರುದಿನ ಬರ್ತೈತಿ. ಸೊ ಹಾಗಾಗಿ ನೀವೆಲ್ಲ ಹಾಕಿರಂತ ಅನ್ಕೋತೀನಿ. ಬರ್ರಿ, ಈಗ ನಾವು ಹೋಗಿ ಓಟ್ ಹಾಕಿ ಬರ್ತೀವಂತ.
ಉರ್ದು ಸ್ಕೂಲ್ನ ತುಂಬ್ಯಾರ ಮಂದಿ. ಫ್ರೆಂಡ್ಸ್, ಈಗ ನೋಡ್ರಿ ಬಂದ್ವಿ. ಇಲ್ಲಿ ನಮ್ಮ ಮನೆ ಹತ್ರನೇ ಸ್ಕೂಲ್ ಐತಿ, ಆ ಸ್ಕೂಲ್ ಕಡೆನೇ ಹೊಂಟಿ ನೋಡ್ರಿ. ಬರ್ರಿ, ಈಗ ಸ್ಕೂಲ್ ಒಳಗೆ ಹೋದ್ಮೇಲೆ ಹೆಂಗೆಲ್ಲ ಇದು ವಾತಾವರಣ ಅಂತೇಳಿ ನೋಡೋಣಂತ.
ನೋಡ್ರಿ ಇವಾಗ ಇಲ್ಲಿ ಬಂದ್ವಿ. ನಮ್ಮ ಮನೆ ನಿಯರೇ ಒಂದು ಸೀಸ್ಮಟ್ಟಿ ಸ್ಕೂಲ್ ಅಂತ ಐತಿ, ಅಲ್ಲಿ ಬಂದೀವಿ. ಎಲ್ಲ ಕಡೆ ವಾರ್ಡೆಲ್ಲ ಫುಲ್ ರಶ್ ಅದಾವ, ಬಟ್ ನಮ್ಮ ವಾರ್ಡ್ ನೋಡ್ರಿ ಫುಲ್ ಖಾಲಿ ಇರ್ತದೆ ಯಾವಾಗ್ಲೂ. ಇವಾಗ ಹೋಗಿ ಓಟ್ ಹಾಕಿ ಬರೋಣ ಅಂತ ಬರ್ರಿ. ನೋಡ್ರಿ ಇವಾಗ ಒಳಗೆ ಹೋಗಿ ಓಟ್ ಹಾಕಿ ಬಂದ್ವಿ. ಒಳಗಂತೂ ಫೋನ್ ಅಲವ್ ಇರಂಗಿಲ್ಲ, ಫೋನ್ ತೊಗೊಂಡಿದ್ರು.
ಓಟ್
ಸೊ ಇವಾಗ ಓಟ್ ಹಾಕಿ ಬಂದು ಇಲ್ಲಿ ಒಂದು ಫೋಟೋನ ತಗೋಕತ್ತೀವಿ ನೋಡ್ರಿ.
ಹಾಕಿ ಬಂದ್ರಿ ಓಟ್
ಹ್ಞೂ
ನೋಡೋಣ, ತೋರ್ಸ್ರಿ.
ಹಾಕಿ ಬಂದ್ವಿ.
ಯಾರಿಗೆ ಹಾಕಿದ್ರಿ?
ಎಲ್ಲ ಹೇಳ್ಬೋದು.
ಸೀಕ್ರೆಟಾ?
ಸರಿ.
ನಮ್ಮ ಮತ ನಮ್ಮ ಹಕ್ಕು, ಹೌದಿಲ್ಲ?
ಹ್ಞೂ.
ನೋಡ್ರಿ ಈಗ ಓಟ್ ಅಂತೂ ಹಾಕಿ ಬಂದ್ವಿ. ಖಾಲಿ ಇತ್ತು, ಒಂದು ಎಂಟೂವರೆಗೆ ಹೋಗಿವಿ ನೋಡ್ರಿ. ಈಗ ಒಂಬತ್ತಕ್ಕಿಂತ ಐದು ನಿಮಿಷ ಕಡಿಮೆ ಅದ ಬಂದ್ವಿ. ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಖಾಲಿ ಇತ್ತು ನೋಡ್ರಿ. ಹೋಗಿ ಪಟ್ಟತೆ ಹಾಕಿ ಬಂದ್ವಿ. ನೀವು ಕೂಡ ನಿಮ್ಮ ಒಂದು ಮತಕ್ಷೇತ್ರದೊಳಗೆ ಹೋಗಿ ತಪ್ಪದೆ ಓಟನ್ನು ಹಾಕ್ರಿ. ಹಾಕಿರಂತ ಅನ್ಕೋತೀನಿ, ಯಾಕಂದ್ರೆ ಇದು ನೆಕ್ಸ್ಟ್ ಡೇ ಬರ್ತದೆ. ಸೊ ಹಂಗಾಗಿ ಹಾಕಿರಂತ ಅನ್ಕೋತೀನಿ. ಯಾಕಂದ್ರೆ ಇದು ನಮ್ಮ ಕರ್ತವ್ಯ ನೋಡ್ರಿ, ಪ್ರತಿಯೊಬ್ಬರು ಓಟ ಹಾಕಲೇಬೇಕು. ಹಾಂ, ಸೊ ಬರ್ರಿ ಈಗ ಏನಾದರೂ ನಾಷ್ಟ ಮಾಡಿ ತಿನ್ನೋಣಂತ, ಮತ್ತು ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನೋಡ್ರಿ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ಮಾಡಿದ್ದಾದ್ಮೇಲೆ ತಿನ್ನಕತ್ತೀವಿ. ತಿನ್ನೋ ಟೈಮಿಗೆ ವೀಡಿಯೋ ಮಾಡೋದು ನೆನಪಾಗಲಿಲ್ಲ, ಲಾಸ್ಟಿಗೆ ನೆನಪಾಯಿತು. ಸೊ ಲಾಸ್ಟ್ ಮೂಮೆಂಟ್ ಒಳಗೆ ವೀಡಿಯೋನ ತೊಗೊಂಡಿನಿ. ಬರ್ರಿ ನಾಷ್ಟ ಮಾಡೋಣ ಅಂತ ನಾಷ್ಟ ಮಾಡಿಬಿಟ್ಟು ಲಾಗ್ ಕಂಟಿನ್ಯೂ ಆಗ್ತೈತಿ.
ಇವಾಗ ನೋಡ್ರಿ ನಾಷ್ಟದಾಯಿತು. ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿನಿ, ನೆನಪಿಲ್ಲ. ಲಾಗ್ ಇವತ್ತು ಬೆಳಗ್ಗೆಂದ ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಯಾಕಂದ್ರೆ ನಡ್ಬರ್ಕ್ ನಡ್ಬರ್ಕ್ ಗ್ಯಾಪ್ ತೊಗೋಕತ್ತೀನಲ್ಲ, ಇವತ್ತು ಲಾಗ್ ಮಾಡಾಕತ್ತೀನಿ ಅನ್ನೋದೇ ನೆನಪಿರಲಿಲ್ಲ. ಹಂಗೆ ನಾಷ್ಟ ಮಾಡತ್ತಿದ್ದೆ. ನಾಷ್ಟ ಮಾಡ್ಬೇಕಾದ್ರೆ ಮತ್ತು ಸ್ವಲ್ಪ ಲಾಗ್ ತೊಗೊಂಡೆ ನೋಡ್ರಿ. ಈಗ ನಾಷ್ಟದೆಲ್ಲ ಆಯ್ತು, ಈಗ ಚಹಾ ಕುಡಿಯಾಕತ್ತೀನಿ ನೋಡ್ರಿ. ಚಾನ ಕುಡ್ದೆ ಒಂದು ಸ್ವಲ್ಪ ಕುಡ್ದಿದ್ದೆ, ಈಗ ನೆನಪಾಯ್ತು. ಮತ್ತು ಈಗ ಮತ್ತೆ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಇವರು ನಾಷ್ಟ ಮಾಡಿ ಇಲ್ಲೇ ಕುಂತಾರ. ಇವಾಗ ಈಗ ಚಾದೆಲ್ಲ ಕುಡ್ದು ಮುಂದಿನ ಕೆಲಸಗಳನ್ನ ನೋಡ್ಕೋಬೇಕ್ರಿ. ಇವಾಗ ನೋಡೋಣ ಅಂತ ನೆಕ್ಸ್ಟ್ ಏನು ಕೆಲಸ ಮಾಡ್ತೀನಿ ಅಂತೇಳಿ ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಏನು ಮಾಡತ್ತಾರಪ್ಪ? ನೀರು ಹೊಡ್ಯಾತಾರ? ಸರಿ ಸಿಗ್ತಾ ಇಲ್ವಾ? ಈ ಕಡೆ ನಿಂದ್ರ, ಇಲ್ಲಿ ನಿಂದ್ರ, ಇಲ್ಲಿ ಸ್ಟೇರ್ಕೇಸ್ ಕಡೆ ನಿಂದ್ರ. ಹತ್ತು ಮ್ಯಾಲ ಹತ್ತು. ಹಾಯ್ ಫ್ರೆಂಡ್ಸ್ ಮಾಡು. ಹಾಯ್ ಫ್ರೆಂಡ್ಸ್ ತಕ್ಷು ಮಾಡು. ನೋಡ್ರಿ ಇಲ್ಲಿ ಮ್ಯಾಲ ಬಂದೀವಿ. ಮನೆ ಕೆಲಸ ಎಲ್ಲಿಗೆ ಬಂದಂದ್ರ ಪ್ಲಾಸ್ಟರ್ ಮುಗ್ದದ ನೋಡ್ರಿ. ಇವರು ನೀರು ಹೊಡ್ಯಾಕತ್ತಾರ. ನೀರು ಹೊಡ್ಯಾ ಜೋರು ನಡ್ದದ್ರಿ, ನೀರು ಹೊಡ್ಯಾ ಜೋರು ನೋಡ್ರಿ. ಒಂದ್ ಸ್ವಲ್ಪ ನೀರು ಹೊಡ್ಯಾಕ ಬಂದು ಎಲ್ಲ ಮೈ ತೇಯ್ಸ್ಕೊಂಡಾರ ಪೂರ್ತಿ. ಈಗ ಇಲ್ಲೆಲ್ಲ ಪ್ಲಾಸ್ಟರ್ ಆಗ್ಯದ ನೋಡ್ರಿ. ಈ ಕಡೆ ಸ್ಟೇರ್ ಕೇಸು ಮಾಡ್ಕೊಂಡಾರ. ಹಿಂಗ್ಯಾಕೆ ನಿಂತಿ? ಸ್ಟೇರ್ ಕೇಸ್ ಹಿಂಗಾಗ್ಯಾವು. ಇನ್ನ ಕೆಲಸ ಭಾಳ ಅದ ರೀ. ಇನ್ನ ಈ ಕಡೆದು ಮುಗಿಬೇಕು, ಸುತ್ತಲೂ ಎಲ್ಲ ಕಟ್ಕೋಬೇಕು ನೋಡ್ರಿ. ಇಲ್ಲಿ ನಮ್ಮ ಯಜಮಾನರು ನೀರು ಹೊಡಿತಿದ್ದಾರೆ, ಹೌದಿಲ್ರಿ?
ಹೆಂಗ್ ಮಾಡೋದು, ಹೊಲಸಿರ್ತಾವ ನೀರ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಸಿಮೆಂಟದೆಲ್ಲ ಕಾಲು ಡ್ರೆಸ್ ಎಲ್ಲ ಹೊಲಸಾತದ ನೋಡು. ಈ ಕಡೆ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲದ ಬಾ ನೀರು, ಇಲ್ಲಿ ಬಾ. ಹಾಂ, ಅಲ್ಲಿ ಜಿಗಿ. ಹಾಂ ನೋಡು, ಸ್ವಲ್ಪ ನೀರು ಅದ ಏನಲ್ಲಿ ನೋಡ್ರಿ. ಈಗ ಮ್ಯಾಗ ಬಂದೀವಿ. ಇಲ್ಲಿ ಇವತ್ತು ಕೆಲ್ಸಕ್ಕೆ ಬಂದಿಲ್ಲ ಅವರು, ನಾವು ಇವ್ರನ್ನೂ ಡ್ಯೂಟಿಗೆ ಹೋಗಿರಲಿಲ್ಲ. ಸೊ ಹಂಗಾಗಿ ಇವತ್ತು ಎಲೆಕ್ಷನ್ ಅಂತ ಮನ್ಯಾಗ ಅದಾರಲ್ಲ. ಮ್ಯಾಲೆ ಬೆಳಗ್ಗೆ ನೀರು ಹೊಡೆದಿರ್ಲಿಲ್ಲ ನೋಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ನೀರು ಹೊಡಿತಿದ್ರು, ಇವತ್ತು ಹೊಡ್ಯಕ್ಕೆ ಆಗಿರ್ಲಿಲ್ಲ. ದಕ್ಷ ಬಾ ಇಲ್ಲಿ, ನೀರು ಹಿಡಿತಾ ಬಾ. ಡ್ಯೂಟಿಗೆ ಹೋಗಿರ್ಲಿಲ್ಲಲ್ಲ, ಮನ್ಯಾಗಿದ್ರು. ಸ್ವಲ್ಪ ಲೇಟಾಗಿ ಹೊಡೆದ್ರೆ ಆಗುತ್ತೆ ಅಂತೇಳಿ ಬಿಟ್ಟಿದ್ರು ನೋಡ್ರಿ. ಈಗ ನೀರು ಹೊಡ್ಯಾಕತ್ತಾರ. ನಾವು ಒಂದು ಸ್ವಲ್ಪ ನೋಡ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಬಂದಿದ್ವಿ. ಹಂಗೇನೆ ನಿಮಗೂ ಸ್ವಲ್ಪ ತೋರ್ಸಿದ್ರೆ ಆಯ್ತು ಅಂತೇಳಿ. ನೋಡ್ರಿ, ಕಿಟಕಿ ಎಲ್ಲ ಕುಂದ್ರಿಸ್ಬಿಟ್ಟಾರ. ಎಲ್ಲ ಮಸ್ತ್ ಬೆಳಕು ಬರ್ತದೆ ನೋಡ್ರಿ ಮ್ಯಾಲ ಅಂತಾರನು. ಈಗ ಇವ್ರು ಆಯ್ತು, ನೀರು ಹೊಡ್ಯೋದು ಮುಗೀತು. ಇನ್ನು ಕೆಳಗೆ ಹೋಗ್ಬೇಕು, ಬರ್ರಿ ಕೆಳಗೆ ಹೋಗೋಣಂತ. ದಕ್ಷ ಅಂತೂ ಇಲ್ಲಿ ನೀರಾಗ ಆಟ ಆಡಕತ್ತಾಳ. ಆಕೆ ಕರ್ಕೊಂಡು ನಾ ಕೆಳಗೆ ಹೋಗ್ತೀನಿ. ಅವ್ರು ಬಂದು ಆಮೇಲೆ ಇದೆಲ್ಲ ನೀರು ಹೊಡ್ಕೊಂಡು ಕೆಳಗೆ ಬರ್ತಾರೆ ನೋಡ್ರಿ. ಆಮೇಲೆ ಬರ್ರಿ ಕೆಳಗೆ ಹೋಗೋಣ. ಕರೆ ಬಂದಿದ್ದಿ ಎರಡಿಗೆ ಆಯ್ತಾನು? ಬಾ ಹೋಗೋಣ ಬಾ. ನಿಂದ್ರ ನಿಂದ್ರ ಅಪ್ಪ ಹೋಲ್ ತಡಿ. ಇಲ್ಲಿ ನೋಡಮ್ಮ, ಹೇಗ ದಕ್ಷು, ಇಲ್ಲಿ ನೋಡಿಲ್ಲಿ, ಆ ಡ್ರೆಸ್ ಎಲ್ಲ ಹಾಳಾತದ ಬಿಡು. ಇಲ್ಲಿ ನೋಡಿ, ನನ್ನ ಕಡೆ ನೋಡು, ನನ್ನ ಕಡೆ ನೋಡಿ. Hi friends, welcome back to my channel. Chandan, welcome back to my channel. Please like ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ ಹಾಂ ಹಾಂ, ಗುಡ್ ಗರ್ಲ್. ಮಮ್ಮಿಗೆ ನೋಡ, ಅಮ್ಮಗ ಅಮ್ಮಗ ಸಪೋರ್ಟ್ ಮಾಡಿ,
ಅಮ್ಮಗ ಅಮ್ಮ ಸಪ್ಪ
ಸಪೋರ್ಟ್ ಮಾಡ್ರಿ.
ಅಮ್ಮ ಸಪ್ಪ.
ಏನಂತ ಕೈ ತೆಗಿ ಮುಂದಿನ ಇದು ಅಲ್ಲಿ ಕೈ ತೆಗಿ ಮುಂದಿನ.
ಹ್ಮ್
ಹೇಳು, ನೀರು ಬಂದಾವ್ರಿ, ನೀರು ತುಂಬಾಕತ್ತಾರ್ರಿ.
ನೀರು ಬಂದವ್ರಿ.
ಚಂದ ಹಿಡ್ಕೊ ಮೊಬೈಲ್, ಹೆಂಗ್ ಹಿಡ್ದು ನೋಡು. ಮುಂದಿನ ಕೈ ತೆಗಿಯೋದು.
ಇದ ಇದು
ಹ್ಞೂ ಇಷ್ಟು ಈ ಕೈ
ಹಿಂಗೆ ಕೈ ತೆಗಿ. ಹಾ, ಅದ್ ಕೈ ತೆಗಿ ಹೋಗು ಅಲ್ಲಿ. ಹಾ, ಅಲ್ಲಿ ಹಿಡಿ ಹೋಗು. ಹ್ಞೂ, ಹೇಳು.
ನೀರ್ ಬರತ್ತವ್ರಿ.
ಚಂದ ಒತ್ತೈತೆ ಇಡೀ. ಹಾಂ,
ಬರುತ್ತಲ್ಲ.
ಹ್ಞೂ, ಹಂಗೆ ಹಿಡಿ. ಕೈ ತೆಗಿಯೋದು ಮುಂದಿನ ಚಾಲು ಮಾಡಿ.
ಕೈ ತಿ ಹಾಂ ಅಷ್ಟು.
ಹಾ ಹಾ, ಅನ್ನು, ಹೇಳು.
ನೀರ್ ಬರತ್ತವ್ರಿ.
ಅಮ್ಮ ನೀರು ತುಂಬಾಕತ್ತಾಳ.
ಅಮ್ಮ ನೀರ್ ತುಂಬಕತ್ತಲ್ಲ.
ನೋಡ್ರಿ ಇಲ್ಲಿ ಮ ಬೆಳಗ್ಗೆ ನಾಷ್ಟದ ಆದ್ಮೇಲೆ ಸ್ವಲ್ಪ ಹೊತ್ತು ಕುಂತಿದ್ವಿ. ಮತ್ತು ಮ್ಯಾಲೆ ಹೋಗಿ ನೀರು ಅದೆಲ್ಲ ಹೊಡೆದು ಬಂದ್ಮೇಲೆ ಹಂಗೆ ಕುಂತಿದ್ವಿ. ನಾಳೆನೂ ಈಗ ಬಿಟ್ಟು ನೋಡ್ರಿ, ಬೆಳಗ್ಗೆ ಟೈಮ್ನಾಗ ನೀರು ಬಿಡೋದೇ ಇಲ್ಲ. ಒಂದೊಂದು ಸಲ ಬಂದ್ರೂ ಒಂದು ಹತ್ತು ಸ್ವಲ್ಪ ಹೊತ್ತು ಬಂದು ಸಣ್ಣಗೆ ಬಂದು ಹೋಗ್ಬಿಟ್ಟಿರ್ತಾವೆ. ಈಗ ಮಧ್ಯಾಹ್ನ ಟೈಮ್ನಾಗ ನೀರು ಬಿಟ್ಟಾನ. ನಾನು ನೀರು ತುಂಬಕತ್ತಿದ್ದೆ. ಈಗ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ರಲ್ಲ ಅಂತ ಅವ್ರಿಗೆ ಹೇಳಕತ್ತೀನಿ. ನಮ್ಮ ದಕ್ಷ ನೋಡ್ರಿ ನಾನು ಮಾಡ್ತೀನಿ ಅಂತೇಳಿ ನೋಡ್ರಿ ನೀರು ಬಂದವು, ಅಮ್ಮ ನೀರು ತುಂಬಾಕತ್ತಾಳ ಅಂತ ಹೇಳಕತ್ತಿದ್ಲು.
ನೋಡಿ ನೋಡಿ. ಹ್ಞೂ,
ಫುಲ್ ಎಲ್ಲ ಮೊಬೈಲ್ ಶೇಕ್ ಮಾಡಿಬಿಟ್ಟಾಳ. ಆದ್ರೂ ನೋಡ್ರಿ ಆಕಿಗೆ ಎಷ್ಟು ಖುಷಿ ವೀಡಿಯೋ ಮಾಡೋದು ಅಂತಂದ್ರೆ. ನಾನು ಏನಾರ ಮಾಡತ್ತಿದ್ರು ಖಾಲಿ ಟೈಮ್ನಾಗ ಒಂದೊಂದು ಸಲ ಮೊಬೈಲ್ ಹಿಡ್ಕೊಂಡು ಬಂದು ನಿಂತಿರ್ತಾಳೆ. ಅಮ್ಮ ನೋಡ್ರಿ ನೀ ಅದು ಮಾಡತ್ತಾಳ ಇದು ಮಾಡಕತ್ತಾಳ ಅಂತ ಹೇಳ್ತಿರ್ತಾಳೆ. ನಾವೆಲ್ಲ ಮಾಡೋದು ನೋಡ್ತಾಳಲ್ಲ, ಸೊ ಆಕಿಗೆ ಒಂಥರ ಖುಷಿ ನೋಡ್ರಿ. ಒಂದೊಂದು ಸಲ ತನ್ನ ಮೊಬೈಲ್ ತೊಗೊಂಡು ತಾನೇ ವ್ಲಾಗ್ ಮಾಡ್ತಿರ್ತಾಳೆ. ನೋಡ್ರಿ ನಮ್ಮ ನಮ್ಮ ಮಕ್ಕಳು ನಮ್ಮನ್ನು ಎಷ್ಟು ಇಮಿಟೇಟ್ ಮಾಡ್ತಾರೆ ಅಂತೇಳಿ ನಾವು ಮಾಡೋದನ್ನು ನೋಡಿ ಅವ್ರೂ ಕೂಡ ನಾವೇನು ಮಾಡ್ತೀವಿ ಅದನ್ನು ಕಲಿತಿರ್ತಾರೆ ನೋಡ್ರಿ. ಸೊ ಈ ಟೈಮ್ನಾಗ ನೀರು ಬಂದಿದ್ದು ನೀರದೆಲ್ಲ ತುಂಬಿ ಕುಡಿಯಾಕ ನೀರೆಲ್ಲ ತುಂಬಿಟ್ಕೋಕತ್ತೀನಿ ನೋಡ್ರಿ.
ನೋಡ್ರಿ ಈಗ ಸಂಜೆ ಮುಂದೆ ಗಿರ್ಮಿಟ್ ಮಾಡ್ಕೊಂಡಿವಿ. ಮಧ್ಯಾಹ್ನ ನೀರು ಬಂದಿದ್ವಲ್ಲ, ನೀರು ತುಂಬ್ಕೊಂಡಿದ್ದಾದ್ಮೇಲೆ ಊಟ ಅದು ಮಾಡಿ ರೆಸ್ಟ್ ಮಾಡಿದ್ವಿ. ಈಗ ನೋಡ್ರಿ ಸಂಜೆಗೆ ಇಲ್ಲಿ ಗಿರ್ಮಿಟ್ ಮಾಡೀನಿ, ಇಲ್ಲಿ ನಾನು ಹಚ್ಕೊ ಹಾಕೋಕತ್ತೀನಿ. ಇಲ್ಲಿ ಇವರು ತಿನ್ನಕತ್ತಾರ, ಇಲ್ಲಿ ದಕ್ಷನು ತೊಗೊಂಡ್ ಕುಂತಾಳ್ರಿ. ನೋಡ್ರಿ ಇಲ್ಲಿ ಮಸ್ತಾಗೆ ಗಿರ್ಮಿಟ್ ರೆಡಿ ಆಗೈತಿ. ಈಗ ನಾವು ತಿನ್ನಕತ್ತೀವಿ. ಕೊತ್ತಂಬರಿ ಒಂದು ಮಿಸ್ಸಿಂಗು ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಬೇಕು. ಸೌಂಡ್ ಮೇಡಮ್ಮ, ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಬೇಕಾಗಿತ್ತು, ಅದೊಂದು ಮಿಸ್ಸಿಂಗ್ ನೋಡ್ರಿ. ಬಟ್ ಟೇಸ್ಟ್ ಹೆಂಗೈತ್ರಿ?
ಸೂಪರ್ ಆಗಿದೆ.
ಬರ್ರಿ ಗಿರ್ಮಿಟ್ ತಿನ್ನಂತ ಗಿರ್ಮಿಟ್ ತಿಂದು ಚಹಾ ಮಾಡೋಣ. ಇವಾಗ ನೋಡ್ರಿ ಚಾದೆಲ್ಲ ಆಯಿತು, ಗಿರ್ಮಿಟ್ ಮಾಡಿದ್ದೆಲ್ಲ ತಿಂದು ಚಹಾ ಮಾಡಿಕೊಂಡು ಕುಡಿದ್ವಿ. ಈಗೇನೈತ್ಲ ನೈಟು ಅಡ್ಗೆ ಏನಾರ ಮಾಡಬೇಕು. ಇವತ್ತು ವಾರ ನೋಡ್ರಿ, ಮಂಗಳವಾರ ವಾರ ಮುಗಿಸ್ ವಾರ ಮಾಡ್ಯಾರ. ಹಾಗಾಗಿ ಚಪಾತಿ ರೊಟ್ಟಿ ಏನು ಮಾಡಂಗಿಲ್ಲ. ಸಿಂಪಲ್ಲಾಗಿ ಏನಾರ ಮಾಡಬೇಕು. ಈಗ ಅವರು ಅನ್ನ ಮತ್ತು ಅನ್ನ ಮಾಡಿ ಒಗ್ಗರಣೆ ಹಾಕಂತ ಹೇಳಿದ್ರೆ ಅವ್ರಿಗಂತೂ ಮೂರು ಹೊತ್ತು ಅನ್ನ ಒಗ್ಗರಣೆ ಹಾಕ್ಕೊಟ್ರು ಸ್ವಲ್ಪನೂ ಬ್ಯಾಸರಿಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ ಅವರು. ಸೊ ಈಗ ಅನ್ನಕ್ಕಿಡ್ತೀನಿ, ಅನ್ನಕ್ಕಿಟ್ಟು ಆಮೇಲೆ ಉಳ್ಳಾಗಡ್ಡಿ ಟೊಮೆಟೊ ಮೆಣಸಿನ್ಕಾಯಿ ಹೋಗ್ಬಿಟ್ನ ಅಷ್ಟೊತ್ತಿಗೆ ಅನ್ನನ ಆಗ್ತದೆ. ಪಟ್ಟದೆ ಒಗ್ಗರಣೆ ಹಾಕಿ ಇವತ್ತಿನ ಡಿನ್ನರ್ನ ಕಂಪ್ಲೀಟ್ ಮಾಡೋದು. ಸೊ ಬರ್ರಿ ಈಗ ಫಸ್ಟ್ ಅನ್ನಕ್ಕಿಡ್ತೀನಿ, ಅನ್ನಕ್ಕಿಟ್ಟು ಆಮೇಲೆ ಮ ಎಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಹಾಕಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡ್ರಿ ಮಸ್ತಾಗಿ ರೈಸ್ ಅಂದರೂ ರೆಡಿ ಆಯಿತು. ಒಗ್ಗರಣೆ ಹಾಕಿದೆ. ಇದು ಅನ್ನ ಮಾಡಿ ತಣ್ಣಗೆ ಮಾಡಿ ಒಗ್ಗರಣೆ ಹಾಕೋಕಂದ್ರೆ ಟೈಮ್ ಹಿಡೀತು ನೋಡ್ರಿ. ರೈಸ್ ಅಂತೂ ರೆಡಿ ಆಯಿತು. ಈಗ ಬರ್ರಿ ಪಟ ಪಟ ಅಂತೇಳಿ ಊಟ ಮಾಡೋಣ ಅಂತ. ಇವಾಗ ನೋಡ್ರಿ ಊಟದೆಲ್ಲ ಆಯಿತು. ಗ್ಯಾಸ್ ಕಟ್ಟೆಲ್ಲ ಪೂರ್ತಿ ಕ್ಲೀನಾಗಿ ಮಾಡೀನಿ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಈ ಕಡೆ ಎಲ್ಲ ಸೆಕ್ಷನ್ ಕ್ಲೀನ್ ಮಾಡ್ಕೊಂಡಿನಿ. ಈಗ ನೋಡ್ರಿ ಬಾಂಡೆ ಇದ್ದು ಎಷ್ಟು ಬಾಂಡೆ ತೊಳೆದು ಡಬ್ಬ ಹಾಕ್ಬಿಟ್ಟಿನಿ. ಬೆಳಗ್ಗೆ ಎದ್ರೆ ಕೆಲಸ ಈಸಿ ಆಗ್ತದೆ ನೋಡ್ರಿ. ಪೂರ್ತಿ ಕ್ಲೀನ್ ಆಗೈತಿ ಈಗ.
ಇವಾಗ ನೋಡ್ರಿ, ಊಟ ಅಂತೂ ಆಯಿತು. ಮಸ್ತಾಗಿ ರೈಸ್ ಮಾಡಿದ್ವಿ, ರೈಸ್ ಮಾಡಿಕೊಂಡು ತಿಂದ್ವಿ. ಈಗ ಲಾಗ್ನ ಎಂಡ್ ಮಾಡೋಂಥ ಟೈಮ್ ನೋಡ್ರಿ. ಇವತ್ತಿನ ಲಾಗ್ ಹೆಂಗೆ ಅನ್ನಿಸ್ತು? ಇವತ್ತಿನ ಲಾಗ್ ಒಳಗೆ ಓಟ್ ಹಾಕಕ್ಕೆ ಹೋಗಿದ್ವಿ. ಯಾರೆಲ್ಲ ಓಟ್ ಹಾಕಿರಿ ಕಮೆಂಟ್ ಮಾಡಿ ಹೇಳ್ರಿ. ಯಾರು ಯಾರಿಗೆ ಓಟ್ ಹಾಕಿರಿ ಅಂತೇಳಿ ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನಮ್ಮ ಒಂದು ಓಟ್ ಹಾಕೋದು ಗುಪ್ತವಾಗೇ ಇರಬೇಕು. ಒಂದು ಒಳ್ಳೆ ವ್ಯಕ್ತಿನ ನಾವು ಓಟ್ ಹಾಕಿ ಗೆಲ್ಲಿಸಿದ್ವಿ ಅಂತಂದ್ರೆ ನಮ್ಮ ದೇಶನ ನಾವು ಕಾಪಾಡ್ಕೋಬೋದು ಮತ್ತು ನಮ್ಮ ಒಂದು ಕುಟುಂಬನ ಕಾಪಾಡ್ಕೋಬೋದು ಅಂತ ಹೇಳಿ ಹೇಳ್ತಾ ಇವತ್ತಿನ ವ್ಲಾಗ್ ಒಳಗೆ ನೋಡಿದ್ರಿ, ಓಟ್ ಹಾಕಿ ಬಂದ್ವಿ. ಮತ್ತು ಇವತ್ತಿನ ರೊಟೀನ್ ಒಳಗೆ ಏನೇನೆಲ್ಲ ಆಯ್ತು ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿನಿ. ಸೊ ವಿಡಿಯೋ ಹೆಂಗೆ ಅನ್ನಿಸ್ತ್ರಿ? ವಿಡಿಯೋ ಇಷ್ಟ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಮತ್ತು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.